ಸತ್ಸಂಗ, ಸಜ್ಜನರ ಸಂಘ, ಸದ್ವಿಚಾರಗಳ ಸಂಘ, ಸಜ್ಜನ ವ್ಯಕ್ತಿಗಳ ಸಂಘ. ಜಗತ್ತಲ್ಲಿ ಏನೇನು ಒಳ್ಳೆಯದಿದೆಯೋ ಆ ಒಳ್ಳೆಯದರ ಜೊತೆ ನೀವಿದ್ದರೆ ಅದನ್ನು ಸತ್ಸಂಗ ಅಂತ ಕರಿತೀವಿ. ಅದರಲ್ಲೂ ಭಗವಂತನ ಚಿಂತನೆಗಳ ಜೊತೆ ನೀವು ಸದಾ ಇದ್ದರೆ ಅದು ಅತಿಶ್ರೇಷ್ಠ ಸತ್ಸಂಗ. ಸತ್ಸಂಗ ಅಂದ್ರೆ ಏನು ಅಂತ ನಾನು ತುಂಬ ಸರಿ ಹೇಳಿರ್ತೀನಿ. ನಮಗೆ ನೋಡಿ, ಏನೋ ಹಣೆ ಬರಹ ಕೆಟ್ಟು ಜೀವನದಲ್ಲಿ ನಮ್ಮಿಂದ ತುಂಬ ತಪ್ಪುಗಳಾಗಿರ್ಬೋದು, ಅಜ್ಞಾನ ಆವರಿಸಿಕೊಂಡು ನಮ್ಮಿಂದ ಎಷ್ಟೋ ದುಷ್ಕೃತ್ಯಗಳಾಗಿರ್ಬೋದು, ಇತರರಿಗೆ ನೋವಾಗಿರ್ಬೋದು, ತಂದೆ ತಾಯಿಗೆ ಕಣ್ಣೀರು ಹಾಕಿಸಿರ್ಬೋದು. ಯಾಕೋ ವಿದ್ಯೆ ನಮಗತ್ತಿಲ್ಲ, ಯಾಕೋ ನಮಗೆ ಸರಿಯಾದ ಸಹವಾಸಗಳು ಸಿಗಲಿಲ್ಲ. ಈ ರೀತಿಯಲ್ಲಿ ಎಷ್ಟೋ ತಪ್ಪುಗಳಿಗೆ ಕಾರಣವಾಗಿರುವ ಒಬ್ಬ ಮನುಷ್ಯ ಕೂಡ ಒಂದು ಸಾರಿ ಯೋಚನೆ ಮಾಡಬೇಕು, ಸರಿ ನನಗೇನೋ ಆ ಯೋಗ್ಯತೆ ಇಲ್ಲ, ನಾನೇನೋ ನನಗೆ ಧರ್ಮದ ಅಥವಾ ಸತ್ಯದ ಜ್ಞಾನ ನನಗೆ ಸಿಗಲಿಲ್ಲ, ಈಗಲಾದರೂ ನಾನು ಭಗವಂತನ ಚಿಂತನೆ ಮಾಡಬೇಕು. ಈ ಮೋಹ, ಕಾಮ, ಲೈಂಗಿಕತೆ, ಹಣ, ಪ್ರತಿಷ್ಠೆ ಇವೆಲ್ಲವನ್ನು ಮೀರಿ ನಾನು ನೆಮ್ಮದಿಯ ಕಡೆ ಹೋಗಬೇಕು ಅಂದಾಗ ಏನು ಮಾಡಬೇಕು? ಒಳ್ಳೆಯ ವಿಚಾರಗಳು ಎಲ್ಲಿದ್ದಾವೆ, ಒಳ್ಳೆಯದು ಎಲ್ಲಿದೆ, ಒಳ್ಳೆಯವರು ಎಲ್ಲಿದ್ದಾರೆ ಅಂತ ಹುಡುಕಬೇಕು. ಅಂದರೆ ನಾವು ಒಳ್ಳೆಯವರನ್ನು ಹುಡುಕಿಕೊಂಡು ಹೋಗಬೇಕು, ಒಳ್ಳೆಯವರ ಬಳಿ ಹೋಗಿ ಸತ್ಯದ ದರ್ಶನವನ್ನು ಮಾಡಬೇಕು. ಹೌದು, ಒಳ್ಳೆಯವರನ್ನು ಹುಡುಕುವುದು ಆನಂತರ. ಆದರೆ ನಾನಂತೀನಿ, ಒಳ್ಳೆಯವರನ್ನು ಹುಡುಕುವುದಕ್ಕಿಂತ ನಾವೇ ಒಳ್ಳೆಯವರಾಗೋದು ಮೊದಲ ಪ್ರಕ್ರಿಯೆ. ಆಗಿನ ಕಾಲದಲ್ಲಿ ಗುರುಕುಲ ಪದ್ಧತಿ ಅಂತ ಇತ್ತು. ಗುರುಗಳನ್ನು ಹುಡುಕಿಕೊಂಡು ಹೋಗಿ ಗುರುಗಳನ್ನು ಪ್ರಶ್ನಿಸಿ ಆ ಗುರುಗಳಿಂದ ಜ್ಞಾನವನ್ನು ಪಡೆದುಕೊಳ್ಳುವ ಹಸಿವು ಮಕ್ಕಳಿಗೂ ವಿದ್ಯಾರ್ಥಿಗಳಿಗೂ ಇತ್ತು. ಆ ವಿದ್ಯಾರ್ಥಿಗಳ ಪ್ರಶ್ನೆಗಳಿಗೆ ಉತ್ತರ ಕೊಡುವಷ್ಟು ಯೋಗ್ಯತೆ ಅವತ್ತಿನ ಗುರುಗಳಿಗೂ ಇತ್ತು. ಇವತ್ತು ಆ ಪ್ರಶ್ನೆ ಕೇಳೋರು ಇಲ್ಲ, ಆ ಪ್ರಶ್ನೆ ಕೇಳೋಕೆ ತಕ್ಕಂತೆ ಉತ್ತರ ಕೊಡೋರು ಇಲ್ಲ. ಏನು ಅತಿ ಬಹಳ ದೊಡ್ಡ ದೊಡ್ಡ ಪ್ರಶ್ನೆಗಳೇನಲ್ಲ. ಅವ್ವ ಮನೆ ಮುಂದೆ, ಅಣ್ಣ ಅಥವಾ ತಾತ ಮನೆ ಮುಂದೆ ರಂಗೋಲಿಯನ್ನು ಯಾಕೆ ಬಿಡ್ತಾರೆ? ನಾವು ಅವ್ರನ್ನ ಕೇಳಿದ್ವಿ ಅಂದ್ಕೊಳ್ಳಿ, ತಾತಂಗೆ ಗೊತ್ತಿದ್ರಲ್ವ ನಮಗೆ ಹೇಳೋಕ್ಕೆ, ಏಯ್ ಅಂಥವೆಲ್ಲ ಕೇಳಬಾರ್ದು, ಸುಮ್ಮನಿರ. ಈಗ ಗುರು ಅಂದರೆ ಶಾಲೆಯಲ್ಲಿ ಇರುವಂತಹ ಗುರುನೇ ಅಂತ ಅಲ್ಲ, ಮನೆಯಲ್ಲಿರುವ ಹಿರಿಯರು ಯಾಕೆ ರಂಗೋಲಿಯನ್ನು ಬಿಡ್ತಾರೆ, ಯಾಕೆ ಸಗಣಿ ನೀರನ್ನೇ ಹಾಕ್ತಾರೆ, ಯಾಕೆ ಬರಲನ ಏನು ಕಸದ ಪೊರಕೆಯನ್ನು ಬುಡ ಮೇಲ್ ಮಾಡಿ ಇಡ್ತಾರೆ? ಇಂಥ ಪ್ರಶ್ನೆಗಳನ್ನು ಮಕ್ಕಳು, ಮನೆಯಲ್ಲಿರೋ ಮಕ್ಕಳು ಕೇಳಿದ್ರು ಅಂದ್ಕೊಳ್ಳಿ, ಆ ಹಿರಿಯರು ಹೇಳಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿದ್ರಲ್ವ, ಏಯ್ ಅಂಥವೆಲ್ಲ ಕೇಳಬಾರ್ದು, ಚಿಕ್ಕ ಮಕ್ಕಳು ಚಿಕ್ಕ ಮಕ್ಳಂಗಿರಬೇಕು, ದೊಡ್ಡ ದೊಡ್ಡ ವಿಚಾರ ಮಾತಾಡಬಾರ್ದು.
ಪ್ರಶ್ನೆ ಕೇಳುವ ಅಧಿಕಾರ ಎಲ್ಲರಿಗೂ ಇದೆ. ಅದರಲ್ಲೂ ನಮ್ಮ ಸನಾತನ ಧರ್ಮ ಹೇಳುತ್ತೆ, ಯಾವುದನ್ನೂ ಕೂಡ ಒಬ್ಬ ದೊಡ್ಡ ಗುರು ಹೇಳಿದ್ದಾನೆ ಅನ್ನೋ ಮಾತ್ರಕ್ಕೆ ನೀವು ಅದನ್ನು ನಂಬೇಡಿ, ಅದನ್ನು ಮೊದಲು ವಿಚಾರ ಮಾಡಿ, ನಿಮ್ಮ ಅಂತರಂಗದಲ್ಲಿ ಅದನ್ನು ಸ್ವಲ್ಪ ಚರ್ಚೆ ಮಾಡಿ. ಈಗ ನಾನು ಅಥವಾ ಯಾರೋ ಒಬ್ಬ ದೊಡ್ಡ ಗುರು, ನೋಡ್ರಪ್ಪ ಹಾಲು ಕಪ್ಪಗಿದೆ ಅಂತ ಹೇಳ್ದ, ಕಣಪ್ಪ ದೊಡ್ಡ ಗುರುಗಳು ಹೇಳಿದ್ರು ಹಾಲು ಕಪ್ಪಗಿದೆ ಅಂತ ನಂಬಿಡ್ಬೇಕಾ? ಇಲ್ಲ, ಹಾಲು ಬೆಳ್ಳಗಿದೆ ಅಂತ ನಮಗೆ ಗೊತ್ತು, ಆದರೆ ಗುರು ಹೇಳಿದ್ದಾರೆ, ಅವರು ದೊಡ್ಡವರು ಅನ್ನೋ ಕಾರಣಕ್ಕೆ ನಾವು ನಂಬೋಕ್ಕಾಗುತ್ತಾ? ಇಲ್ಲ. ದೊಡ್ಡವರು ಹೇಳಿ ಚಿಕ್ಕವರು ಹೇಳಿ, ಏನು ಜ್ಞಾನವನ್ನು ಪಡ್ಕೊಳ್ತೀರೋ ಅದನ್ನು ಒಮ್ಮೆ ವಿಚಾರ ಮಾಡಬೇಕು, ಚಿಂತನೆ ಮಾಡಬೇಕು. ಸತ್ಸಂಗ ಅಂದರೆ ಒಬ್ಬ ಗುರುವಿನ ಸಹವಾಸ, ಜ್ಞಾನದ ಸಹವಾಸ. ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘ ಹೆಜ್ಜೇನಲ್ಲಿ ಕಡಿಸಿಕೊಂಡಂತೆ ಅಂತ. ದುರ್ಜನರ ಸಂಘ ಅದೊಂದು ತಿಪ್ಪೆಗುಂಡಿ, ಅದು ಯಾವಾಗಲೂ ವಾಸನೆ. ಹಾಗಾಗಿ ನಮಗೆ ಮಹಾತ್ಮರಾಗುವ ಅಥವಾ ಅತಿ ಶ್ರೇಷ್ಠ ಸಾಧಕರಾಗುವ ಅಥವಾ ಭಗವಂತನ ಜ್ಞಾನ ಅಥವಾ ಜಗತ್ತಿನ ಸತ್ಯದ ಅಥವಾ ತತ್ವಜ್ಞಾನ ಇರ್ತಕ್ಕಂತಹ ಮನುಷ್ಯ ಅಥವಾ ತತ್ವಜ್ಞಾನದ ಅರಿವು ಇರ್ತಕ್ಕಂಥ ಮನುಷ್ಯ ನಾನು ಅಲ್ಲದೆ ಹೋದಾಗ ತತ್ವಜ್ಞಾನದ ಅರಿವು ಸತ್ಯವನ್ನು ದರ್ಶನ ಮಾಡಿರುವ ಮಹಾತ್ಮರ ಸಹವಾಸ ಮಾಡೋಣ, ಅದೇ ಸತ್ಸಂಗ. ಅದಕ್ಕೆ ನಾನು ಯಾವಾಗಲೂ ಉದಾಹರಣೆ ಹೇಳ್ತೀನಿ, ಬದುಕಲ್ಲಿ ನಮಗೆ ಎಲ್ಲವೂ ಸಿಗಬೇಕು ಅಂತ ಇಲ್ಲ. ನಮ್ಮ ಸುತ್ತಮುತ್ತ ಮಹನೀಯರು ಜನ್ಮ ತಗೊಂಡಿರ್ತಾರೆ, ಅಂಥವರನ್ನು ಹುಡುಕಿ ಅವ್ರಿಗೆ ಪಾದಕ್ಕೆ ಬಿಟ್ಬಿಡ್ಬೇಕು, ಕಾಪಾಡಪ್ಪ ನನ್ನನ್ನು ಅಂತ. ನಮಗೆ ಕೆಲವೊಮ್ಮೆ ಓಹೋ ಇವನು ನಮ್ಮ ವಂಶದಲ್ಲಿ, ನಮ್ಮ ಜಾತಿಯಲ್ಲಿ, ನಮ್ಮ ವಟಾರದಲ್ಲಿ ಹುಟ್ಟಿರುವ ಮಹಾನ್ ಅದ್ಭುತ ವ್ಯಕ್ತಿ ಅಂತ ಗೊತ್ತಿರುತ್ತೆ. ಆದರೆ ಅವನನ್ನು ಹೊಗಳಿದ್ರೆ ನನ್ನ ಬೆಲೆ ಕಡಿಮೆಯಾಗುತ್ತೆ ಅಂತ ನಾನು ಅವನ ಶಕ್ತಿಯನ್ನು ಒಪ್ಕೊಳ್ಳೋಕೆ ತಯಾರಿರುವುದಿಲ್ಲ. ನೋಡಿ, ಸಾಧಕನನ್ನ ಅಥವಾ ಭಗವಂತನ ಅನುಗ್ರಹ ಪಡ್ಕೊಂಡು ಲೋಕಕ್ಕೆ ಕಲ್ಯಾಣವನ್ನು ಮಾಡಬೇಕು, ಲೋಕ ಕಲ್ಯಾಣಕ್ಕೋಸ್ಕರ ಜನಿಸಿರೋರನ್ನ ನೀವೆಷ್ಟು ತುಳಿದ್ರೂ ಕೂಡ ಭಗವಂತನೇ ಅವರ ಜೊತೆ ನಿಂತಿರಬೇಕಾದ್ರೆ ನೀವು ಅಥವಾ ಸಮಾಜದ ಯಕಶ್ಚಿತ್ ಯಾರೋ ದುಷ್ಟರು ತುಳಿದ ಮಾತ್ರಕ್ಕೆ ಅವನನ್ನು ತುಳಿಯೋಕೆ ಅಥವಾ ಅವನನ್ನು ನಾಶ ಮಾಡ್ಲಿಕ್ಕಾಗಲ್ಲ. ಭಗವಂತನೇ ಅವನ ಜೊತೆ ನಿಂತಿರಬೇಕಾದ್ರೆ ನಾವು ತುಳಿಯೋದು ಏನು ಸಮ ಅದು? ಈಗ ಹೂವಿನ ಹಾರಕ್ಕೆ ಅಥವಾ ದೇವರಿಗೆ ಹೂವಿನ ಹಾರ ಹಾಕ್ತಾರೆ. ಆ ಹೂವಿಗೆ ಭಗವಂತನ ಮುಡಿಯ ಮೇಲೆ ಕುಳಿತುಕೊಳ್ಳುವ ಯೋಗ್ಯತೆ ಇದೆ. ಆದರೆ ಆ ದಾರ ಇದೆಯಲ್ಲ, ಬರೀ ದಾರವನ್ನು ಯಾವಾಗಾದರೂ ದೇವರಿಗೆ ತಗೊಳಪ್ಪ ಹಾರ ಅಂತ ಹಾಕ್ತೀವ? ಇಲ್ಲ. ಆ ಹೂವನ್ನು ದಾರದಲ್ಲಿ ಪೋಣಿಸಿ ಹಾರವನ್ನು ಮಾಡಿ ಆ ದೇವರ ಫೋಟೋಕ್ಕೆ ಹಾಕ್ತೀವಿ. ಅಂದರೆ ಹೂವಿನ ಜೊತೆ ಸೇರಿಕೊಂಡ ಕಾರಣಕ್ಕೆ ದಾರಕ್ಕೂ ದೇವರ ಮುಡಿಯನ್ನು ಸೇರುವ ಯೋಗ್ಯತೆ ಬಂತು ಅಂತ.
ಆ ಹೂವಿನ ಜೊತೆ ಸೇರಿಕೊಂಡ ಕಾರಣಕ್ಕೆ ದಾರಕ್ಕೂ ಭಗವಂತನ ಮುಡಿಯನ್ನು ಸೇರುವ ಯೋಗ್ಯತೆ ಬಂತು ಅಂತ. ಹಾಗೆ ನಾವು ಕೂಡ ಮಹಾತ್ಮರ ಜೊತೆ, ಸಾಧು ಸಜ್ಜನರ ಜೊತೆ ಅಥವಾ ಸಜ್ಜನ ವ್ಯಕ್ತಿಗಳ ಜೊತೆ ಸೇರಿಕೊಳ್ಬೇಕು, ಅಂತವ್ರ ಮಾತು ಕೇಳಬೇಕು. ಆಗ ಅದನ್ನು ಸತ್ಸಂಗ ಅಂತ ಕರಿತೀವಿ. ಹಾಗಾಗಿ ನಮ್ಮ ಬದುಕನ್ನು ಸುಮ್ಮನೆ ಯಾರೋ ಬಾರೋ ಎಣ್ಣೆ ಕುಡಿಸ್ತೀನಿ, ಬಾರೋ ಸಿಗರೇಟ್ ಸೇದೋಣ, ಬಾರೋ ಅಲ್ಲಿ ಯಾವುದೋ ಸಿನಿಮಾಗೆ ಹೋಗೋಣ, ಅಥವಾ ಅದು ಯಾವುದೋ ಕೆಟ್ಟ ಸಿನಿಮಾಗೆ ಹೋಗೋಣ, ಬಾರೋ ಅಲ್ಲೇನೋ ಒಂದು ಕೆಟ್ಟದ್ದೇನೋ ಮಾಡ್ಕೊಂಡು ಬರೋಣ ಅಂದರೆ ನಮ್ಮ ಸಹವಾಸಗಳು ಅನಿಷ್ಟರ ಜೊತೆ ಇದ್ದಾಗ ನೀವು ಎಷ್ಟು ದೇವ್ರ ದರ್ಶನ ಮಾಡಿದ್ರೂ ಆ ಯಾವ ದೇವರು ನಿಮ್ಮನ್ನು ಕಾಪಾಡಲ್ಲ. ನಮ್ಮ ಸಹವಾಸಗಳು ಶುದ್ಧವಾಗಿರಬೇಕು. ಆಗ ಮನಸ್ಸಲ್ಲಿ ಭಯ ಇಲ್ಲ. ಎಷ್ಟೋ ಜನ ಸರ್ ಭಯ ಸರ್, ಯಾಕೋ ಭಯ ಸರ್, ಯಾಕೆ ಭಯ? ಭಯದ ಹಿಂದೆ ತಪ್ಪು, ಭಯಕ್ಕೆ ಕಾರಣ ಅಜ್ಞಾನ, ತಪ್ಪಿಗೆ ಕಾರಣ ಅಜ್ಞಾನ. ಅಜ್ಞಾನದಿಂದ ತಪ್ಪುಗಳಾಗ್ತವೆ, ತಪ್ಪುಗಳಿಂದ ಆಗಬಾರ್ದಾಗುತ್ತೆ, ತಪ್ಪುಗಳಿಂದ ಭಯ, ಅಜ್ಞಾನದಿಂದ ತಪ್ಪು, ತಪ್ಪಿನಿಂದ ಭಯ, ಭಯ ಬಂದಾಗ ಅಹಂಕಾರ ಅಥವಾ ಕೀಳಿರಿಮೆ, ಅದರಿಂದ ಮನಸ್ಸು ಗೊಂದಲಕ್ಕೊಳಗಾಗುತ್ತೆ. ಏನೇನೋ ಮಾಡೋಕೆ ಹೋಗ್ತೀವಿ, ಮಾಡಬಾರ್ದು ಮಾಡ್ತೀವಿ, ಮಾಡಬಾರ್ದು ಮಾಡಿದಾಗ ಆಗಬಾರ್ದಾಗುತ್ತೆ, ಆಗಬಾರ್ದಾಗಿ ಜೀವನ ನಾಶವಾಗುತ್ತೆ. ಹಾಗಾಗಿ ಹೇಗೆ ಒಂದು ನೂಲು ಹೂವಿನ ಜೊತೆ ಸೇರಿ ಭಗವಂತನ ಮುಡಿಯನ್ನು ಸೇರ್ತೋ ಹಾಗೆ ನಾವು ಸಜ್ಜನರ ಜೊತೆ ಸೇರಿ ಭಗವಂತನನ್ನು ಸೇರಬೇಕು ಅಂತ. ಆ ಒಳಗಿನ ಕಣ್ಣು ತೆರೆಯದೆ ಹೋದರೆ ಎದುರುಗಡೆ ಕೃಷ್ಣ ಬಂದರೂ ಕೂಡ ನಮಗೆ ಗೊತ್ತಾಗಲ್ಲ. ಸದಾ ಜ್ಞಾನಕ್ಕೋಸ್ಕರ ನಮ್ಮ ಮನಸ್ಸು ಹಪಹಪಿಸ್ತಿರ್ಬೇಕು. ಮಹಾತ್ಮರ ದರ್ಶನ, ಮಹಾತ್ಮರ ಸಹವಾಸ ನನಗೆ ಸಿಗಲಪ್ಪ ಅಂತ ಮನಸ್ಸು ಹಾತೊರಿತಾ ಇರಬೇಕು. ಏನೋ ನಾಲ್ಕು ಕಾಸು ಸಿಗುತ್ತೆ ಅಂತ ಯಾರೋ ಕೊಲೆಗಾರನ ಜೊತೆ ಸೇರ್ಕೊಂಡು ಕೊಲೆ ಮಾಡಿ ಆಮೇಲೆ ಜೀವನ ಪೂರ್ತಿ ಜೈಲಲ್ಲಿ ಕೊಳೆಯೋ ಥರ ಆಗಬಾರ್ದಲ್ಲ.